ತೋರಿಸ್ತಾ ಇರುವಂಥ ರೆಸಿಪಿ ಬಂದು ಕೋಕಂ ಜ್ಯೂಸು. ಕೋಕಂ ಜ್ಯೂಸು ನಿಮಗೆಲ್ಲ ಗೊತ್ತಿರುತ್ತೆ, ಕೇಳಿರ್ತೀರ, ಅಂಗಡಿಗಳಲ್ಲಿ ಸಿಗುತ್ತೆ, ಬಾಟ್ಲಲ್ಲಿ ತಂದು ಹಾಕಿ ಕುಡಿತೀರ. ಆದರೆ ಅದರಲ್ಲಿ ಸಕ್ಕರೆ ಅಂಶ ಹಾಕಿರ್ತಾರೆ. ಸೊ ಈ ಸಕ್ಕರೆ ಅಂಶ ಹಾಕಿದಾಗ ಮತ್ತೆ ವೆಯ್ಟ್ ಅನ್ನುವಂಥದ್ದು ಜಾಸ್ತಿನೇ ಆಗ್ತಾ ಹೋಗುತ್ತೆ. ಇದು ಮನೆಯಲ್ಲೇ ಸಿಂಪಲ್ ಆಗಿ ನೀವೇ ಮಾಡ್ಕೋಬೋದು, ಯಾವುದೇ ರೀತಿಯಾದಂತಹ ಸಕ್ಕರೆ ಇಲ್ದಲೆ ಉಪ್ಪು ಅದರಲ್ಲೇ ನೀವು ಮಾಡ್ಕೋಬೋದು, ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ಕೋಕಂ ಜ್ಯೂಸ್ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿಟ್ಟ ಕೋಕಂ ರಸ, ಜೀರಿಗೆ ಪುಡಿ, ಹಿಪ್ಪಲಿ ಪುಡಿ, ಸೈಂಧವ ಉಪ್ಪು. ಇದಕ್ಕೆ ಬೇಕಾಗಿರುವಂಥದ್ದು ಕೋಕಂ ಸಿಪ್ಪೆ. ಮನೆಯಲ್ಲಿದ್ದರೆ ಒಂದು ಮೂರ್ನಾಲ್ಕು ಸಿಪ್ಪೆ ನೆನೆಸಿದ್ರೆ ಸಾಕು, ಸುಮಾರಷ್ಟು ಕೋಕಂ ಹುಳಿ ಸಿಗುತ್ತೆ. ಅಷ್ಟು ಹುಳಿನೂ ಹಾಕ್ಬೇಕಂತನೂ ಇಲ್ಲ, ಒಂದು ಎರಡರಿಂದ ಮೂರು ಚಮಚ ಅಷ್ಟು ಹುಳಿ ಸೇರಿಸಿದ್ರೆ ಅಷ್ಟೇ ಸಾಕಾಗತ್ತೆ. ಅದ್ರಕ್ಕೇನಾದರೂ ನಿಮ್ಮ ಮನೆಯಲ್ಲಿ ಮಡಕೆ ಇದ್ದು ಮಡಕೆ ನೀರಿದ್ರೆ ಆ ನೀರನ್ನು ಸೇರಿಸ್ಕೊಂಡ್ರೆ ತಣ್ಣಗೂ ಇರುತ್ತೆ, ಕುಡಿಯೋಕ್ಕೂ ತಂಪಾಗಿರುತ್ತೆ. ಇಲ್ಲಿ ಕೂಡ ಇರುವಂಥ ಮಡಕೆ ನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಚಮಚ ಅಷ್ಟು ಕೋಕಂ ಹುಳಿಗೆ ಒಂದು ಲೋಟ ಅಷ್ಟು ಮಡಿಕೆ ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ ಉಪ್ಪು, ಸೈಂಧವ ಉಪ್ಪು, ಇದು ಹುಳಿ ಇರೋದ್ರಿಂದ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಉಪ್ಪು ಬೇಕಾಗತ್ತೆ. ಒಂದು ಎರಡರಿಂದ ಮೂರು ಚಿಟಿಕೆ ಅಷ್ಟು ಉಪ್ಪು ಸಾಕಾಗತ್ತೆ. ಮತ್ತು ಜೀರಿಗೆ ಪುಡಿ, ಈ ಚಟಪಟ ಅಂತ ಬಾಯಿಗೆ ಸಿಗಕ್ಕೂ ಸರಿಯಾಗಿರುತ್ತೆ, ಹಾಗೆ ಡೈಜೆಷನ್ ಮಾಡೋಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಹಿಪ್ಪಲಿ ಪುಡಿ, ಇದು ಮೂರನ್ನು ಸೇರಿಸ್ತಾ ಇದ್ದೀನಿ. ಈ ವೆಯ್ಟ್ ಗೇನ್ ಅನ್ನುವಂಥದ್ದು ಸ್ಟ್ರೆಸ್ ಜಾಸ್ತಿ ಆದಾಗ ಕೂಡ ಬರ್ತಾ ಹೋಗುತ್ತೆ. ಸೊ ಈ ಸ್ಟ್ರೆಸ್ ಜಾಸ್ತಿ ಆದಾಗ ಏನಾಗುತ್ತೆ, ಆಂಗ್ಸೈಟಿ, ಡಿಪ್ರೆಷನ್ ಈ ರೀತಿಯಾದಂತಹ ತೊಂದರೆಗಳು ಕಾಣಿಸ್ಕೋತಾ ಹೋಗುತ್ತೆ. ಸೊ ಈ ರೀತಿಯಾದಂತಹ ತೊಂದರೆಗಳ ನಿವಾರಣೆ ಮಾಡೋಕ್ಕೆ ಆಮ್ಲರಸ ಅಂತ ಹೇಳ್ತೀವಿ. ಈ ಕೋಕಮ್ಮಲ್ಲಿರುವಂಥದ್ದು ಆಮ್ಲರಸ. ಆಮ್ಲರಸ ತಗೊಳ್ಳೋದ್ರಿಂದ ನಮ್ಮ ಆಂಗ್ಸೈಟಿ, ಡಿಪ್ರೆಷನ್ ಲೆವೆಲ್ಲು ಸರಿ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಸ್ಟ್ರೆಸ್ ಲೆವೆಲ್ಲು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಯಾವುದೋ ಒಂದು ಡಯಟ್ ಕೋಕ್ ಇರ್ಬೋದು ಅಥವಾ ಮತ್ತೆ ಯಾವುದೋ ಒಂದು ಡಯಟ್ ಅಥವಾ ಲೋ ಕ್ಯಾಲೋರಿ ಅಂತ ಇತ್ತು ಅಂತ ಒಂದು ರೆಡಿ ಜ್ಯೂಸ್ ತಗೊಳ್ಳೋ ಬದಲು ಮನೇಲೆ ಸಿಂಪಲಾಗಿ ಮಾಡಿ ತಗೊಳ್ಳಿ. ಈ ಸಮ್ಮರ್ಗೂ ಒಳ್ಳೇದು, ಡಿಹೈಡ್ರೇಷನ್ ಆಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಅದೇ ರೀತಿ ನಿಮಗೆ ವೆಯ್ಟ್ ಗೇನ್ ಆಗ್ದಲೇ ವೆಯ್ಟ್ ಮ್ಯಾನೇಜ್ ಮಾಡಿ, ವೆಯ್ಟ್ ಆದರೆ ಹೆಚ್ಚು ಇದ್ದಾಗ ವೆಯ್ಟ್ ಲಾಸ್ ಮಾಡೋಕ್ಕೆ ಕೂಡ ನಿಮಗೆ ಸುಲಭವಾಗಿ ಸಹಾಯ ಮಾಡ್ತಾ ಹೋಗುತ್ತೆ.